ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಶರಣರ ನಾಡು ಕೊಪ್ಪಳದಲ್ಲಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಗವಿಸಿದ್ದೇಶ್ವರದ ಮಠಕ್ಕೆ ಬಂದಿದ್ದೀವಿ. ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಜನ ಸೇರ್ತಾರೆ. ಹೋದ ವರ್ಷ ಎಂಟು ಲಕ್ಷ ಆಸ್ಪಾಸು ಜನ ಸೇರಿದ್ರು. ಈ ವರ್ಷ ಹತ್ತು ಲಕ್ಷದ ಗಡಿ ಮುಟ್ಟಿದೆ. ಏನಪ್ಪ ವಿಶೇಷ ಅಂದರೆ ನೋಡಿ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಜನ ಬರುವಂಥದ್ದು. ಸೊ ನೀವೇನು ನೋಡ್ತಾ ಇದ್ರಿ ನೋಡಿ, ಎರಡು ದಿನದ ಮುಂಚೆ ತೇರನ್ನು ತೆಗಿತಾ ಇದ್ದಂತಹ ಜಾಗ ಅದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ತೇರನ್ನ ಈಗ ಸದ್ಯ ಸದ್ಯಕ್ಕೆ ನಿಲ್ಸಿದ್ದಾರೆ. ಆ ತೇರು ಈಗ ಅಲ್ಲಿ ನಿಂತಿದೆ. ಅಲ್ಲಿ ಜನ ಯಾರಾದ್ರೂ ಹೋಗಿ ಫೋಟೋ ಗಿಟೋ ಎಲ್ಲ ತಗೋಬಹುದು. ಇದು ನಾವಿರುವಂಥದ್ದು ಈಗ ಅಜ್ಜವರ ದೇವಸ್ಥಾನದ ಮೇಲೆ ನಾವಿದ್ದೀವಿ. ದೇವರ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಈ ಬೆಟ್ಟದ ಮೇಲೆ ಬಂದಾಗ ನಮಗೆ ನಮಗೆ ಇಲ್ಲಿರುವಂತಹ ವ್ಯೂ ಕಾಣುತ್ತೆ. ಸೊ ಇಲ್ಲಿಂದ ವ್ಯೂ ನೋಡಿ. ಸೊ ಇದೆಲ್ಲ ಮಠಕ್ಕೆ ಸೇರಿರುವಂತಹ ಜಾಗ. ನಾವೇನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಜನ ಏನು ಸೇರ್ತಾ ಇದ್ರು ಅದೆಲ್ಲವೂ ಅಲ್ಲೇ ಸೇರ್ತಾ ಇದ್ದಂಥದ್ದು. ಆ ಕಡೆ ನೀವು ನೋಡೋದಾದ್ರೆ ಈ ಜಾತ್ರೆಯ ಸಲುವಾಗಿ ಜನರು ಆಟೋಟಪಾಟಗಳು ಮತ್ತೆ ಬೇರೆ ಹೋಟೆಲ್ಗಳು ಮತ್ತೆ ತಿಂಡಿ ತಿನಿಸುಗಳನ್ನು ನೀಡೋದಕ್ಕೆ ಆ ಕಡೆ ಒಂದು ಜಾಗವನ್ನು ಮಾಡಿದ್ದಾರೆ. ಈ ಒಂದು ಜಾತ್ರೆ ಸುಮಾರು ಮೂವತ್ತು ದಿನಗಳು ಅಂದ್ರೆ ಒಂದು ತಿಂಗಳ ಕಾಲ ನಡೀತಿ ಇಲ್ಲಿ. ಅದೇ ಒಂದು ವಿಶೇಷ. ಆಮೇಲೆ ಏನಂತಂದ್ರೆ ಎಷ್ಟೇ ಜನ ಬರಲಿ ಕಂಪ್ಲೀಟ್ ಆಗಿ ಮೂವತ್ತು ದಿನಗಳ ಕಾಲ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲಿಂದ ಬಂದಿರೋದು ನೀವೆಲ್ಲ?
ಇಟ್ನಾಳ.
ವಿತ್ನಾಳಿಂದ.
ಹಾಂ ಹಾಂ ಎಲ್ಲ Friendship gang sir.
ಎಲ್ಲ ಫ್ರೆಂಡ್ಸ್ ನೀವು ನೀವೇ ಸೇರ್ಕೊಂಡ್ ಬಂದಿರೋದು? ಹಾಂ
ಇನ್ನೂ ಸ್ವಲ್ಪ ಜನ ಸ್ಕೂಲಲ್ಲಿದ್ದಾರೆ.
ಹಾಂ.
ನಾ ಇವತ್ತು ಬಂದೆ ಸರ್.
ಎಷ್ಟನೇ ಕ್ಲಾಸ್ ನೀವು?
ಈ ಎಂಟನೇ ತರಗತಿ.
ಎಂಟನೇ ತರಗತಿ. ಓಕೆ. ಹೆಂಗೆ ಹೆಂಗಿದೆ ಜಾತ್ರೆ ಎಲ್ಲ?
ಜಾತ್ರೆ ಎಲ್ಲ ಬೇಷಿದೆ ಸರ್.
ಹ್ಞೂ ಹ್ಞೂ.
ಕೊಪ್ಪಳ ಎಲ್ಲ ಬೇಷಿದೆ. ಅಜ್ಜನ ಜಾತ್ರೆ ಬೇಷ್ ನಡೀತಿದೆ.
ಸೊ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಮೈದಾನ ಇದೆಯಲ್ಲ, ಇದೆಲ್ಲ ಕಾಲೇಜು ಆವರಣದಂತಹ ಮೈದಾನ ಇದು. ಈ ಕಡೆ ಇದೆಯಲ್ಲ, ಇದು ಕಾಲೇಜು. ಅಂದರೆ ಈ ವಾಟರ್ ಟ್ಯಾಂಕ್ ಪಕ್ಕದಲ್ಲಿರುವಂಥದ್ದು ಕಾಲೇಜು. ಅದ್ರ ಮುಂದ್ಗಡೆ ಇರೋದು ಹಾಸ್ಟೆಲ್ಲು. ಆಮೇಲೆ ಆ ಕಡೆ ಹಿಂದೆ ಕಾಣಿಸ್ತಾ ಇದೆ ನೋಡಿ ಹಳೇ ಬಿಲ್ಡಿಂಗು, ಅದೆಲ್ಲ ಸ್ಕೂಲು. ಆಮೇಲೆ ಈ ಕಡೆ ಇದೆ ನೋಡಿ, ಇದು ಕೂಡ ಹಾಸ್ಟೆಲ್ ಇರುವಂಥ ವ್ಯವಸ್ಥೆ. ಇದ್ರ ಪಕ್ಕದಲ್ಲಿ ಒಂದು ಚಿಕ್ಕದಾಗಿರುವಂಥ ಪ್ರಾರ್ಥನಾ ಮಂದಿರ ಕೂಡ ಇದೆ. ಅದ್ರ ಪಕ್ಕದಲ್ಲಿ ನಿಮಗೆ ಈ ಕಲ್ಯಾಣಿಯ ಕಲ್ಯಾಣಿಯಲ್ಲಿ ಒಂದು ದೇವಸ್ಥಾನ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಕಡೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಫುಲ್ಲು ಸುತ್ತ ನೀರಿದೆ, ಅದರಲ್ಲಿ ಕಲ್ಯಾಣಿ ಇದೆ. ಅಲ್ಲಿ ಕೂಡ ಜನರ ಜನರು ಹೋಗಿ ದೇವರ ದರ್ಶನವನ್ನು ಮಾಡ್ಕೋಬೋದು. ಒಂದು ರೀತಿಯಾಗಿ ಇದೊಂದು ಬೆಟ್ಟದ ಮೇಲೆ ನಾವು ಇದ್ದೀವಿ ಈಗ. ಇಲ್ಲಿ ನೋಡಿ, ಇದೆಲ್ಲ ಲೈಟಿಂಗ್ ಸೆಟಪ್ಸು. ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಸೊ ಇವತ್ತು ನಾವು ಬಂದಿರೋ ಟೈಮಲ್ಲಿ ಅಷ್ಟು ಜನ ಇಲ್ಲ. ಫಸ್ಟ್ ಡೇ ಬಂದಾಗ ಪ್ರತಿ ವರ್ಷ ಈ ಜಾತ್ರೆ ಶುರುವಾದಾಗ ಏನಾಗುತ್ತೆ ಅಂದರೆ, ಕಮ್ಮಿ ಅಂದ್ರೂ ಎಂಟು ಲಕ್ಷ ಜನ ಇಲ್ಲಿಗೆ ಬರ್ತಾರಂತೆ. ಎಂಟು ಲಕ್ಷ ಜನ ಬಂದರೆ ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಇರುವಂಥ ವ್ಯವಸ್ಥೆ ಎಲ್ಲವನ್ನೂ ಇಲ್ಲಿ ಮಾಡ್ತಾರೆ. ಸೊ ಆ ತೇರು ಇಳಿಯುವಂಥ ದಿನ ಇದೆಯಲ್ಲ, ಸೊ ಇವತ್ತು ನಾವು ಬಂದಿರುವಂಥದ್ದು ಒಂಬತ್ತನೇ ತಾರೀಕು. ಇದು ಶುರುವಾಗಿದ್ದು ಮೂರರಿಂದ ನಾಲ್ಕನೇ ತಾರೀಕು, ಎರಡು ಮೂರು ಒಂದನೇ ತಾರೀಕಿಂದ ಶುರುವಾಗುತ್ತೆ. ಈ ತಿಂಗಳು ಕಂಪ್ಲೀಟಾಗಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಸೊ ಈಗ ಆ ಒಂದು ಜನಜಂಗುಳಿ ನಾವು ಬರೋದಕ್ಕಾಗಲ್ವಾ, ಸೊ ಹಾಗಾಗಿ ಈಗ ಬಂದಿದ್ದೀವಿ. ಸೊ ತೇರಲ್ಲಿ ನಿಂತಿದೆ, ಎಲ್ಲ ಜನರು ಭಕ್ತಾದಿಗಳು ಬರ್ತಾ ಇದ್ದಾರೆ. Day by day by day by ತುಂಬ ಬರ್ತಾ ಇರ್ತಾರೆ. ಸೊ ಈ ಗುಡ್ಡದ ಪಕ್ಕದಲ್ಲಿ ಆ ಕಡೆ ಹೋದರೆ ಅಲ್ಲಿ ದಾಸೋಹದ ವ್ಯವಸ್ಥೆ ಇದೆಯಂತೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ.
ನೋಡಿ, ಇಲ್ಲಿ ರೆಡಿ ಆಗುವಂಥ ಅನ್ನ ಸುಮಾರು ಏನಿಲ್ಲ ಅಂದ್ರೂ ಹತ್ತರಿಂದ ಹದಿನೈದು ಪಾತ್ರೆ ಇದೆ. ಬಿಸಿ ನೀರು ಕೊತ ಕೊತ ಅಂತ ಕುದೀತಾ ಇದೆ. ಇಪ್ಪತ್ನಾಲ್ಕು ಗಂಟೆ ಅನ್ನ ಬೇಯುವಂಥ ಜಾಗ ಇದು. ಸಾಕಷ್ಟು ಸೇವೆ ಮಾಡುವಂಥ ಮನೋಭಾವನೆ ಇರುವಂಥ ವ್ಯಕ್ತಿಗಳು ಕೂಡ ಇಲ್ಲಿದ್ದಾರೆ. ಯಾವಾಗಿಂದ ಅನ್ನ ಬೇಯ್ತಾ ಇದೆ ಇಲ್ಲಿ?
ಇಲ್ಲಿ ಇವಾಗ ಐದು ದಿನ ಆಯ್ತು ರೀ. ತೇರಿನ ಮುಂಚೆನೂ ಮೂರು ದಿನ ಆಯ್ತು ರೀ.
ಐದು. ಹಾ,
ಮತ್ತು ಈ ತೇರಾಗಿ ಐದು ದಿನ ಆಯ್ತು ರೀ. ಹೊಳ್ಳಿ ಎಂಟು ದಿನ ಆಯ್ತು ರೀ.
ಈಗ ಬೆಂಕಿ ಹಾಕ್ಬೇಕಂದ್ರೆ ಕೆಳಗಡೆ ಹೆಂಗೆ ಹಾಕ್ತೀರಾ?
ಕಟ್ಟಿಗೆ ಸೌದೆ ಹೌದು, ಇದು ತೆಗಿತೀವಿ ರೀ ಬೆಳಿಗ್ಗೆ ಮತ್ತೆ ಇದನ್ನ
ಸೌದೆ ಸೌದೆ ಅಂದರೆ ಹಾಕಿದ್ರೆ ಮುಗೀತು. ಹಾಂ, ಈಗ ನೀರು ಇದರಲ್ಲೇ ಬೇಯಿಸೋದು ಮತ್ತೆ ಬುಟ್ಟಿನ ತೆಗಿತೀರಾ?
ಬುಟ್ಟಿಲಿ ಒಂದು ತೆಗಿತೀವಿ.
ನೀವೆಲ್ಲ ಸೇವೆ ಮಾಡ್ತಾ ಇರೋದು, ಯಾರೋ ಸಂಬಳ ಗಿಂಬಳಕ್ಕೆ?
ಮಂಗಳೂರು ಕಾಮನೂರು ಮಂಗಳೂರು ಕಾಮನೂರು ಎರಡು ಊರ ಸೇರಿ ಅಣ್ಣ ತಮ್ಮಳು ಹೆಂಗೆ
ಹಾಂ, ಕಾಮನೂರು, ಮಂಗಳೂರು.
ಮಂಗಳೂರು
ಎಷ್ಟು ಜ ಎಷ್ಟು ಜನ ಇದು?
ಒಂದು ಎರಡ್ನೂರು ಮಂದಿ ಇದೇವೆ ರೀ.
ಇನ್ನೂರು ಜನ.
ಹ್ಞೂ, ಇನ್ನೂರು ಜನ ಐದು ದಿನ ನಮ್ಮ ಸೇವೆ ಇರ್ತದೆ ಸತತವಾಗಿ.
ಓಹೋ, ಐದು ದಿನ ನೀವು ಸೇವೆ ಮಾಡೋದು? ಐದು ದಿನ
ಐದು ದಿನ ಹಗಲಿ ರಾತ್ರಿ
ಯಾವಾಗ ನಿದ್ದೆ ಮಾಡ್ತೀರಾ? ಯಾವಾಗ ಇದು ಮಾಡ್ತೀರಾ?
ಬೆಳಗ್ಗೆ ಮೂರು ಗಂಟೆ ಎದ್ದು ಬಿಡ್ತೀವಿ. ಮತ್ತೆ
ಬೆಳಗ್ಗೆ ಮೂರು ಗಂಟೆಗೆ. ಈಗ ಎಷ್ಟು ಪಾತ್ರೆ ರೆಡಿ ಇದೆ ಇಲ್ಲಿ?
ಹದಿನೈದು ಹದಿನೈದು
ಹದಿನೈದು ಕ್ವಿಂಟಲು. ಒಂದರಲ್ಲಿ ಎಷ್ಟು ಐವತ್ತು ಕೆ ಜಿ ಬರುತ್ತಾ? ಹಾಂ ಹಾಂ. ಈ ಪಾತ್ರೆ ಪಗಡೆಗಳೆಲ್ಲ ಇದೆಯಲ್ಲ, ಇದು ಮಠಕ್ಕೆ ಸೇರಿರೋದ ನೀವು ತೊಗೊಂಬಂದಿರೋದು?
ಮಠಕ್ಕೆ ಸೇರಿರೋದು ಸೇವೆ ಮಾಡಕ್ ಬಂದಿರೋದು ನಾವು.
ಎಲ್ಲ ಮಠಕ್ಕೆ ಸೇರಿರೋದೆ, ನೀವು ಸೇವೆ ಮಾಡೋದು ಅಷ್ಟೇ. ಓಹೋ, ನೀವು ಮುಗಿದ್ಮೇಲೆ ನಿಮ್ಮ ಮಕ್ಕಳು ಒಟ್ಟಿನಲ್ಲಿ ಸೇವೆ ಮಾಡೋದು ನಿಶ್ಚಿತ ನಿಮ್ಮದು, ಮಾಡಬೇಕು ಅನ್ನೋವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಾಶಿಗಟ್ಟಲೆ ಅನ್ನದ ರಾಶಿ ರೆಡಿಯಾಗಿದೆ. ಆ್ಯಕ್ಚುಲಿ ಆ ಕಡೆ ಈಗ ರಾಶಿ ಅದು ಖಾಲಿ ಆದಮೇಲೆ ಆ ಅನ್ನದ ಇದೇನಾಗುತ್ತೆ ಈ ಕಡೆ ಶಿಫ್ಟ್ ಆಗುತ್ತೆ. ಇಲ್ಲಿಂದ ಜನರಿಗೆ ಬಡಿಸುವಂಥ ವ್ಯವಸ್ಥೆ ಮಾಡಲಾಗಿದೆ. ಎಷ್ಟೊತ್ತಿಂದ ಬಿಸಿ ಅನ್ನ ರೆಡಿ ಆಗ್ತಾ ಇದೆ ಇಲ್ಲಿ? ಬೆಳಗ್ಗೆ ನಾಲ್ಕು ಗಂಟೆಯಿಂದ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ನೋಡಿ ಎಲ್ಲ ಒಟ್ಟು ಸೇರಿ ಎತ್ತುತ್ತಾ ಇದ್ದಾರೆ. ಆಲ್ಮೋಸ್ಟ್ ಪಲ್ಯ ಖಾಲಿಯಾಗೋಗಿದೆ. ರೊಟ್ಟಿಗಾಗಿ ಬಡಿಸುವಂಥ ಒಂದು ತರಕಾರಿ ಪಲ್ಯವನ್ನು ಮಾಡಿದ್ದಾರೆ. ಎಲ್ಲ ರೀತಿಯಾದಂಥ ತರಕಾರಿಗಳು ಇದರಲ್ಲಿದೆ. ಸುಮಾರು ಏನಿಲ್ಲ ಅಂದರೆ ಒಂದು ಮೂರು ಸಾವಿರ ಲೀಟ್ರ್ ಕೆಪಾಸಿಟಿ ಇರುವಂಥ ಬಾಣಲೆಯಲ್ಲಿ ಈಗ ನೋಡಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಇದನ್ನು ಇವರು ಆ ಪಾತ್ರೆಗೆ ಹಾಕೊಂಡು ತೊಗೊಂಡೋಗಿ ಬಡಿಸೋದಕ್ಕೆ ರೆಡಿ ಮಾಡ್ತಾರೆ. ಸೊ ಆಮೇಲೆ ಈ ಉಗ್ರಾಣದಲ್ಲಿ ಇನ್ನೇನಿದೆ ನೋಡಿ, ಈ ಕಡೆ ನೋಡಿ ತರಕಾರಿಗಳು, ಬಟಾಣಿ, ಬದನೆಕಾಯಿ, ಈ ಕಡೆ ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಕಟ್ ಮಾಡಿ ಇಟ್ಟಿದ್ದಾರೆ ಅಲ್ವಾ? ಇಲ್ಲಿ ನೋಡಿ ಬದನೆಕಾಯಿ ಇದೆ. ಸೊ ಅದೇನಾದರೂ ಖಾಲಿ ಆಯ್ತಂದರೆ ನೆಕ್ಸ್ಟ್ ಸ್ಟೆಪ್ಪು ಇದನ್ನು ರೆಡಿ ಮಾಡಿ ಅವ್ರು ಇದು ಮಾಡ್ತಾರೆ. ಸೊ ಈಗ ಆ ಕಡೆ ಹೋಗೋಣ, ಸಾಂಬಾರು ಯಾವ ರೀತಿ ಆಗುತ್ತೆ ಅಂತ. ಇಲ್ಲಿ ನೋಡಿ ವಾಲ್ ನೋಡಿ ಎಷ್ಟು ದೊಡ್ಡದು ಮಾಡಿದ್ದಾರೆ. ಸಾಂಬಾರು ಬರಬೇಕು, ಅದನ್ನು ತಗೋಬೇಕು ಅಂದರೆ, ಯಾಕಂದರೆ ಮೇಲಿಂದ ತೆಗೆಯೋದಕ್ಕಾಗಲ್ಲ ಅಂದ್ಬಿಟ್ಟು ಕೆಳಗಡೆ ಬಕೆಟ್ ಇಟ್ಟು ತೆಗೆಯೋದಕ್ಕೆ ಸಖತ್ ದೊಡ್ಡದಾಗಿರುವಂಥ ಒಂದು ಸಾಂಬಾರನ್ನ ಪಾತ್ರೆ ಇದು. ಈ ಥರದ್ದೇನಿಲ್ಲ ಅಂದರೆ ಇಲ್ಲಿ ಸುತ್ತಮುತ್ತಲೇ ಒಂದು ಹತ್ತರಿಂದ ಹದಿನೈದು ಖಾಲಿಯಾಗಿದೆ, ಇದೊಂದು ಈಗ ಫಿಲ್ ಆಗಿದೆ. ಸೊ ವೀಕ್ಷಕರೇ, ನಮ್ಮ ಜೊತೆ ಈಗ ರಾಮನಗೌಡ ಸರ್ ಇದ್ದಾರೆ. ಸೊ ನೀವೇನು ನೋಡ್ತಿದ್ದೀರಾ ಇಲ್ಲಿ ಗವಿಸಿದ್ದೇಶ್ವರ ಮಠದಲ್ಲಿ ಸಂಪೂರ್ಣದ ಊಟದ ವ್ಯವಸ್ಥೆಯನ್ನು ಇವರೇ ನೋಡ್ಕೋತಾ ಇರೋದು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇಲ್ಲಿ ಯಾವ್ಯಾವ ತರಕಾರಿ ಇದೆ, ಇದು ಯಾವ್ಯಾವುದಕ್ಕೆ ಯೂಸ್ ಆಗುತ್ತೆ?
ಇದು ಬದನೆಕಾಯಿ ಒಂದು ಪಲ್ಯ ಮಾಡ್ತೀವಿ, ಟಮಾಟಿ ಪಲ್ಯಕ್ಕೂ ಯೂಸ್ ಮಾಡ್ಬೋದು, ಸಾಂಬಾರಿಗೆ ಯೂಸ್ ಮಾಡ್ಬೋದು, ಕುಂಬಳಕಾಯಿ ಪಲ್ಯಕ್ಕೆ ಯೂಸ್ ಮಾಡ್ತೀವಿ.
ಓಕೆ, ಹಾಂ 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 ಓಕೆ.
ಹ್ಞೂ
ಅಂದರೆ ನಿಮಗೆ ಅದೇ ಹೇಗೆ ಹೇಳ್ತೀರಾ, ಈಗ ಸೇವೆ ಮಾಡೋರು ಇವರು ಇಡೀ ದಿನ ಇರ್ತಾರಾ ಅಥವಾ ಒಂದು ಅರ್ಧ ಗಂಟೆ ಒನ್ ಅವರ್ ಹಾಗಿರ್ತಾರಾ?
ಇರ್ತಾರೆ, ಒಪ್ಪತ್ತಿರ್ತಾರೆ, ಕೆಲವು ಏಕ ಇರು ಇರ್ತಾರೆ.
ಹಾಂ ಹಾಂ
ಎಲ್ಲ ಇರ್ತಾರೆ. ಈಗ ಈಗ ತಂದ್ರೆ ನೋಡಿ, ಈಗ ಭಕ್ತರು ತಂದದ್ದು ಹಾಂ, ಈಗ ತಾವರ್ಗಿರಿಯಿಂದ ಬಂದೈತಿ.
ಓಕೆ, ಇದೆಲ್ಲ ಭಕ್ತರು ತಂದು ಕೊಟ್ಟಿರೋದಾ? ಹಾಂ ಹಾಂ ಇದು ಎಷ್ಟೊತ್ತಿಗೆ ಸಾಕಾಗುತ್ತೆ ಈಗಿರೋ ಇಲ್ಲಿ ಈಗ ಸ್ಟಾಕ್ ಇರೋದು?
ಹ್ಞೂ, ಇದು ಇನ್ನೂ ನಮಗೆ ಎರಡು ಮೂರು ದಿವ್ಸ ತನಕ ಆಗುತ್ತೆ ಇದು.
ಈಗ ಎಷ್ಟು ದಿನಕ್ಕೆ? ಎರಡು ಮೂರು ದಿನ ಆಗುತ್ತೆ.
ಹ್ಞೂ,
ಎರಡು ಮೂರು ದಿನ ಇಪ್ಪತ್ನಾಲ್ಕು ಗಂಟೆನೂ ನಿತ್ಯ ದಾಸೋಹ ನಡೀತಾ ಹೇಗೆ?
ಆಯ್ತು, ಹೌದು. ಈಗ ಬೆಳಗ್ಗೆ ಏಳು ಗಂಟೆ ಚಾಲು, ರಾತ್ರಿ ಹನ್ನೆರಡು ಹನ್ನೆರಡುವರೆ ತನಕ ಇರ್ತೈತಿ.
ಹನ್ನೆರಡುವರೆ ಅಂತ ನನಗೆ. ಬೆಳಗ್ಗೆ ಏನು ತಿಂಡಿ ಇರುತ್ತಾ ಇಲ್ಲ ಸೇಮ್ ಇದೇ ಊಟ ಇರುತ್ತೆ?
ಬೆಳಗ್ಗೆ ಟಿಫಿನ್ ಇಟ್ಟಿರ್ತೈತಿ ಎರಡು ತಾಸು, ನಂತರ ಊಟ ಇರ್ತದೆ.
ನಂತರ ಊಟ ಇರುತ್ತೆ.
ಹೌದು, ಪಲ್ಯ ಪಲ್ಯ ಮಾಡಿ.
ಓಕೆ, ಇದ್ರದ್ದೆಲ್ಲ ಪಲ್ಯ ಆಗುತ್ತಾ? ಇದು ಸಾಂಬಾರು ಇದೆಲ್ಲ ಪಲ್ಯಗೋಸ್ಕರ. ಸೊ ಎಲ್ಲ ಮಿಕ್ಸ್ ತರಕಾರಿ ಇರುತ್ತೆ ಯಾವುದೇ ಇದಿದ್ರು.
ಹೌದು, ಮಿಕ್ಸ್ ಪಲ್ಯ.
ಬನ್ನಿ ಈಗ ಸಿಹಿ ಕೊಠಡಿ ಒಳಗಡೆ ಹೋಗೋಣ. ಬಾದುಷಾ, ಬೂಂದಿ.
ಬುಂದೆ ಅದ, ಕರ್ಚಿಕಾಯಿ ಅದ, ಕರ್ದಂಟು ಅದ.
ಓಕೆ, ಹ್ಞೂ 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 ಎಷ್ಟೆಷ್ಟಿದೆ ಇಲ್ಲಿ, ಏನೇನು ಕ್ವಾಂಟಿಟಿಲಿದೆ?
ಈಗ ಮತ್ತೆ ಇಲ್ಲಿ ಏನಾಗಿಲ್ಲ ಸರ, ದಿನ ನೂರು ಕ್ವಿಂಟಲ್ ಬರೋದು, ಐವತ್ತು ಕ್ವಿಂಟಲ್ ಬರೋದು, ಹಿಂಗೆ ಬರ್ಬೋದು.
ಹಾಂ
ಬಂದಾಗೆಲ್ಲ ಬಂದಾಗ ನಾವು ಖರ್ಚು ಮಾಡ್ತಾ ಇರ್ತೀವಿ.
ಓಕೆ ಓಕೆ ನೋಡಿ ವೀಕ್ಷಕರೇ, ಇಲ್ಲಿ ಲಾಡು ನೋಡ್ತಾ ಇರ್ಬೋದು ನೀವು.
ಈಗ ಮೊದಲನೇ ದಿನ ಮೊದಲು ಬಂದದ್ದು ಬಂದ್ರೆ ಖರ್ಚು ಮಾಡ್ತೀವಿ, ನಂತರ ಬಂದು ನಂತರ ಖರ್ಚು ಮಾಡ್ತೀವಿ.
ಹಾಂ ಓಕೆ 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 ನೋಡಿ ಚಕ್ಲಿ ಗಿಕ್ಲಿ ಎಲ್ಲ ಇದೆ. ಸೊ ಟೋಟಲ್ ಆಗಿ ಇದು ಎಷ್ಟು ದಿನಕ್ಕಾಗುವಂಥದ್ದು ಈಗ ನೀವು ರೆಡಿ ಮಾಡಿಟ್ಟಿರೋದು ಸರ್?
ಈಗ ಇದ್ದಂಥದ್ದು ಇದು ಎರಡು ಮೂರು ದಿವಸ ಆಗತ್ತೆ.
ಎರಡು ಮೂರು ದಿನಕ್ಕಾಗುವಂಥದ್ದು.
ಹೌದಾ, ಮತ್ತೆ ಬರ್ತೈತಿ, ಬರ್ತೈತಿ.
ಅದಾದಮೇಲೆ ಮತ್ತೆ ಹೊಸ ಸ್ಟಾಕ್ ಬರ್ ಬರ್ತಾನೆ ಇರುತ್ತೆ. ಅದು ಕರ್ಜಿಕಾಯಿ.
ಕರ್ಚಿಕಾಯಿ. ಹಾಂ,
ಓಕೆ, ಉತ್ತರ ಕರ್ನಾಟಕದ ಖಾದ್ಯಗಳೇ ಇಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು.
ಹೌದು, ಸಂಪೂರ್ಣ ಕಾಣ್ತದೆ.
ಸೊ ಎಲ್ಲೆಲ್ಲಿಂದ ಜನಗಳು ಕಳಿಸ್ತಾ ಇದ್ದಾರೆ ಸರ್ ಈಗ?
ಸುಮಾರು ನೋಡ್ರೆ ಕೊಪ್ಪಳ ಜಿಲ್ಲೆ ಆಗಲಿ, ಮಗ್ಲ ಅಕ್ಕಪಕ್ಕ ಜಿಲ್ಲೆಗಳು, ಬಳ್ಳಾರಿ ಜಿಲ್ಲೆ ಇರ್ಬೋದು, ಹೊಸಪೇಟೆ ಜಿಲ್ಲೆ ಇರ್ಬೋದು, ಗದಗ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ, ಈ ನಮ್ಮ ಸುತ್ತಮುತ್ತಲ ಏನು ಸುಮಾರು ಎಂಟತ್ತು ಜಿಲ್ಲೆಗಳು ಏನದ ಅವೆಲ್ಲರ ಇಲ್ಲಿ ಸಂಘ ನಮ್ಮಲ್ಲಿ ಬರ್ತಾರೆ, ಪ್ರಸಾ ಪ್ರಸಾದ ತೊಗೊಂತಾರೆ.
ಹಾಂ ಹ್ಞೂ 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 ಬಾಗಲಕೋಟೆ ಬರ್ತಾ ಇದೆ. ಹಾಂ ಹಾಂ ಹಾಂ
ತಾವು ಪ್ರಸಾದ ಬಂದು ಒಮ್ಮೆ ಪ್ರಸಾದ ತೊಗೊಂಡೋಗಿಂದ ಮತ್ತೆ ಅವ್ರ ಭಾವನೆ ಹುಟ್ಟಿದಾಗ ಅವರು ತಯಾರು ಮಾಡ್ಕೊಂಬರ್ತಿರ್ತಾರೆ.
ಹೌದು, ಪ್ರತಿ ವರ್ಷವೂ ಅದು ಅವ್ರು ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ.
ಬರ್ತದೆ, ಬರ್ತದೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ರಾಶಿಗಟ್ಟಲೆ ಸೌದೆಯ ವ್ಯವಸ್ಥೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಈ ಒಂದು ತಿಂಗಳಿಗೆ ಇಷ್ಟೊಂದೆಲ್ಲ ಆಗುತ್ತಾ ಅಂತ ನಮ್ಗನ್ಸುತ್ತೆ. ಅದು ಕಟ್ ಮಾಡ್ದಿರೋ ಅಲ್ದೇನೂ ಪಕ್ಕದಲ್ಲಿ ಸಾಕಷ್ಟು ಸೌದೆಗಳಿತ್ತಿದೆ. ಇದು ನೀವು ನೋಡ್ತಾ ಇರ್ಬೋದು ಇಷ್ಟೇನಾ ಅಂತ, ಇದು ಇಷ್ಟೆಲ್ಲ ಇಲ್ಲಿಂದ ಹಿಡಿದು ನೋಡಿ ಆ ಡೆಡ್ ಎಂಡ್ ಏನು ಕಾಣಿಸ್ತಾ ಇದೆ ಅಲ್ಲಿವರೆಗೂ ಸೌದೆ ರಾಶಿಗಳು ರಾಶಿಗಟ್ಟಲೆ ಇಲ್ಲಿ ತಂದು ಹಾಕಿದ್ದಾರೆ. ಇದನ್ನು ಕೂಡ ಭಕ್ತರೇ ತಂದು ಹಾಕಿರುವಂಥದ್ದು. ಸೊ ನೋಡಿ, ಭಕ್ತರು ತಂದಿರುವಂಥ ಸ್ಟಾಕು ಯಾವ ರೀತಿ ಇಲ್ಲಿ ಉಗ್ರಾಣ ಸೇರುತ್ತೆ ಅನ್ನುವಂಥದ್ದಕ್ಕೆ ಲೈವ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀವಿ. ನೋಡಿ, ಲಾರಿ ನಿಮ್ಮ ಕಣ್ಣು ಮುಂದೆ ಬಂದಿದೆ, ಈಗ ತಾನೇ ಬಂದು ನಿಂತ್ಕೊಂತು. ಸೊ ಇದರಲ್ಲಿ ಯಾವ ರೀತಿಯಾದಂತಹ ಆಹಾರ ಪದಾರ್ಥಗಳಿದೆ ಅನ್ನೋದನ್ನ ಬನ್ನಿ ನಿಮಗೆ ತೋರಿಸ್ತೀನಿ. ಐವತ್ತು ಕ್ವಿಂಟಲು.
ಹಾಂ ಸರ್, ಟೋಟಲ್ ಸರ್ ಮೂವತ್ತು ಕೆ ಜಿ ಸರ್.
ಓಹೋ, ಯಾ ಎಲ್ಲಿಂದ ಬಂದಿರುವಂಥದ್ದು ಇದು?
ಸರ್, ಇಲ್ಲೇ ಕೊಪ್ಪಳದಿಂದನೇ ಬಂದಿದೆ ಸರ್.
ಕೊಪ್ಪಳದಿಂದನೇ. ಓ, ಭಕ್ತರು ಕಳಿಸಿರುವಂಥದ್ದು, ಖರೀದಿ ಮಾಡಿರುವಂಥದ್ದು ಇದು.
ಇಲ್ಲ ಇಲ್ಲ ಸರ್, ನಾವು ಖರೀದಿ ಮಾಡಿದ್ದು ಸರ್.
ಓಕೆ, ನೋಡಿ ಈಗ ಉಗ್ರಾಣಕ್ಕೆ ತೊಗರಿಬೇಳೆ ಬಂತು.
ಹಾಂ ಸರ್.
ಇಲ್ಲಿ ನೋಡಿ ಎಲ್ಲ ರೀತಿಯಾದಂಥ ಆಯಿತಾ ರೇಷನನ್ನು ಸ್ಟಾಕ್ ಮಾಡಿ ಇಟ್ಟಿರುವಂಥದ್ದು.
ಸರ್, ಇದು ಪುಟಾಣಿ ಚಟ್ನಿ ಸರ್.
ಪುಟಾಣಿ ಚಟ್ನಿ ಎಷ್ಟು ಎಷ್ಟು ಕ್ವಾಂಟಿಟಿ ಸರ್ ಇದು?
ಹಾಂ ಸರ್. ಸರ್, ನಾವು ಸುಮಾರು ಅಂದ್ರೆ ಒಂದು ಮೂವತ್ತು ಕ್ವಿಂಟಲ್ ಮಾಡ್ತಿರ್ತೀವಿ ಸರ್ ಹಾಸ್ಟೆಲ್ನಾಗ.
ಹಾಂ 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 ಹಾಂ
ಈಗ ಎಷ್ಟೆಷ್ಟು ಒಂದು ದಿನಕ್ಕೆ ಒಂದು ಎರಡು ಮೂರು ದಿನಕ್ಕೆ ಬಳಕೆ ಆಗೋಷ್ಟು ತಂದು ಇಲ್ಲಿ ಸ್ಟಾಕ್ ಮಾಡ್ತೀವಿ ಸರ್.
ಸ್ಟಾಕ್ ಮಾಡಿದ್ದೀರಿ, ಸರ್ವ್ ಆಗುತ್ತೆ.
ಇಲ್ಲಿಂದ ಸರ್ವ್ ಆಗುತ್ತೆ ಸರ್. ಹೌದು ಸರ್.
ಓಕೆ, ಯಾವ ಬೆಲ್ಲ ಸರ್ ಇದು, ಎಲ್ಲಿಂದ ಬಂದಿದೆ?
ಇದು ಬೆಲ್ಲ ನಾನಾ ರೀತಿಯ ಬೆಲ್ಲ ಇದೆ ಸರ್.
ಹಾಂ ಹಾಂ
ಆರ್ಗನಿಕ್ ಬೆಲ್ಲ ಇದೆ ಸರ್, ಒಂದೊಂದು ಇದು ಬೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಮಾರು ಸರ್ ಇದು ಇದು ಭಕ್ತರು ಕೊಟ್ಟಿದ್ದು ಸರ್, ಇದು ಭಕ್ತರು ಕೊಟ್ಟಿದ್ದು ಸರ್.
ಭಕ್ತಿರದಿದು. ಓಕೆ, ರವೆ.
ರವಾ ಸರ್.
ಓಕೆ, ನೀವು ಎಷ್ಟು ದಿನದಿಂದ ಇದನ್ನೆಲ್ಲ ನೋಡ್ಕೋತಿದ್ದೀರಿ?
ಸರ್, ಇದು ಸುಮಾರು ಇದು ನವಂಬರ್ ಐದನೇ ತಾರೀಕಿನಿಂದ ನೋಡ್ತಾ ಇದ್ದೀನಿ ಸರ್. ನವಂಬರ್ ಐದು ಸರ್.
ನವೆಂಬರ್ ಐದರ. ಓಕೆ, ಹ್ಞೂ
ಇದು ಜನವರಿ ಇವತ್ತು ಒಂಬತ್ತು ಅಂದರೆ ನವಂಬರ್ ಐದು ಸರ್.
ಓಕೆ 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 ಬಿಫೋರಿಂದನೇ ನೀವು.
ಸುಮಾರು ಎರಡು ತಿಂಗಳು ಬಿಫೋರ್ ಎಲ್ಲ ಏನಿದ್ದಿಲ್ಲ ಸರ್ ಇಲ್ಲಿ. ನಾವೆಲ್ಲ ಇದು ಮಾಡುವಾಗ ಇದೆಲ್ಲ ದೊಡ್ಡ ಪ್ಲಾನ್ ಸರ್.
ಹಾಂ ಹಾಂ ಇದೆಲ್ಲ ಶೆಡ್ ಹಾಕೋದ್ರಿಂದ ಹಿಡಿದು ಕಂಪ್ಲೀಟ್ ಕಂಪ್ಲೀಟ್ ವಹಿಸ್ಕೊಂಡಿದ್ದೀರಿ.
ಹೌದೌದು ಹೌದು ಹೌದು ಸರ್, ಹೌದು ಹೌದು ಸರ್.
ಬೆಳಗ್ಗೆ ಏನೇನಿರುತ್ತೆ ಸರ್ ಇಲ್ಲಿ?
ಬೆಳಗ್ಗೆ ಟಿಫನ್ ಸರ್ ಮಾಮೂಲಿ ನಮ್ಮದು ಆರು ನಲವತ್ತೈದು ಪ್ರಸಾದ ಆರಂಭ ಸರ್.
ಓ, ಆರು ನಲ್ವತ್ತೈದಿಂದ ಎಷ್ಟೊತ್ತವರೆಗೂ?
ಹೌದು ಸರ್, ಆರು ನಲವತ್ತೈದು continue sir, non stop sir.
ಹಾಂ, ನಿಜವಾಗ್ಲೂ ಗ್ರೇಟ್ ಸರ್ ಇದು. ಇಷ್ಟು ಜನ ಬೆಂಬಲ ಅಂತ ತಗೊಂಡು ಮಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಪುಣ್ಯದ ಕೆಲಸ ಇದು.
ಹೌದು.
ಯಾರು ನಾವು ಮಾಡ್ಬೇಕಂದ್ರೂ ಮಾಡೋಕ್ಕಾಗ್ದಿರೋಂಥ ಕೆಲಸ ಇದು ಸರ್.
ಏ ಆಗಲ್ಲ
ಆಮೇಲೆ ಇನ್ನೇನಿದೆ ಇದು?
ಸರ್.
ಶೇಂಗಾ.
ಈಗ ನಾವು ಒಂದು ಐವತ್ತು ಕ್ವಿಂಟಲ್ ತೊಗರಿಬೇಳೆ ಖರೀದಿ ಮಾಡಿದ್ದೀವಿ ಸರ್. ಈಗ ತುಪ್ಪ ಇದೆ ಸರ್.
ಹಾಂ, ಓಕೆ. ತುಪ್ಪ.
ಆಮೇಲೆ ಒಂದೂರ ಐವತ್ತು ಬಾಕ್ಸ್ ಉಪ್ಪಿನಕಾಯಿ ಇದೆ ಸರ್.
ಹಾಂ ಹಾಂ,
ಈಗ ಉಪ್ಪಿನಕಾಯಿ ನಾವು ಬಿಡ್ತಿಲ್ಲ ಸರ್.
ಉಪ್ಪಿನಕಾಯಿನೂ ಇದೆ.
ಈಗ ಆಮೇಲೆ ಹುಂಚಿ ಚಟ್ನಿ ಜಾಸ್ತಿ ಬಂದಿದೆ.
ಹಾಂ ಹಾಂ ಹಾಂ. ಸೊ ನೋಡಿ ಸ್ನೇಹಿತರೆ, ಈಗ ನಾವು ರೊಟ್ಟಿ ಕೊಠಡಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ರಾಶಿಗಟ್ಟಲೆ ರೊಟ್ಟಿನ ಹಾಕಿದ್ದಾರೆ ಅಂತ ಇಲ್ಲಿ.
ಸರ್ ಇದು ಸುಮಾರು ಹಳ್ಳಿಗಳಿಂದ ಬಂದಿದೆ ಸರ್ ಇದೆಲ್ಲ.
ಎಷ್ಟು ದಿನದಿದು? ಓಕೆ, ಎಲ್ಲ ಮನೆಯವ್ರು ಮಾಡಿ ಕೊಟ್ಟು ಕಳಿಸ್ಬಿಡ್ತಾರೆ.
ಹಾಂ, ಮನೆಯವರು ಒಂದು ಕಡೆ ಎಲ್ಲ ಕೂಡಾಕೊಂಡು ಎಲ್ಲ ಅವ್ರವ್ರ ಮನೆ ಮೆಂಬರ್ಸ್ ಎಲ್ಲ ಇಟ್ಕೊಂಡು ಒಂದು ಕಡೆ ಯಾವುದಾದ್ರು ಬಯಲು ಜಾಗ ಇದ್ದಲ್ಲಿ ಒಲೆಗಳನ್ನ ಹಚ್ಚಿ ಮನೆಯವರೆಲ್ಲರೂ ತಾವೇ ಸ್ವತಃ ರೊಟ್ಟಿ ಮಾಡ್ಕೊಂಡು ಎಲ್ಲ.
ಹ್ಞೂ, ಓಕೆ. ಹಾಂ ಹಾಂ ಹಾಂ, ರೊಟ್ಟಿ ಮಾಡಿ ಕೊಟ್ಟು ಕಳಿಸಿರುವಂಥದ್ದು. ಎಲ್ಲ ಒಣಗಿರೋ ರೊಟ್ಟಿ ಅಲ್ವಾ?
ಹೌದು.
ಇಡೀ ಶೆಡ್ಡೇ ತುಂಬೋಗ್ಬಿಟ್ಟಿದೆ ರೊಟ್ಟಿಯಿಂದ. ನೋಡಿ ಎಷ್ಟು ರೊಟ್ಟಿ ಇದೆ ನೋಡಿ. ಬಾಪ್ರೆ, ಆ ಕಡೆ ನೋಡಿ ಎಷ್ಟು ರೊಟ್ಟಿ ಇದೆ ನೋಡಿ. ಈಗ ಇದನ್ನು ಹೆಂಗೆ ತೊಗೊಳೋದು ಹೋಗಂದ್ರೆ ಈ ಚೀಲದಲ್ಲಿ ತುಂಬ್ಕೊಳ್ಳೋದು ಈ ಥರ.
ಹಾಂ, ಈ ಚೀಲದಲ್ಲಿ ತುಂಬಿಕೊಂಡು ಮಕ್ಕಳೆಲ್ಲ ಹೋಯ್ತು.
ಹಾಂ, ಈ ಚೀಲದಲ್ಲಿ ತುಂಬಿಕೊಂಡು ಹಂಗೆ ತೊಗೊಂಡು ಹೋಗ್ತಾರೆ ನೋಡಿ ಮಕ್ಳುಗಳೆಲ್ಲ. ಇಲ್ಲಿಂದ ತೊಗೊಂಡೋಗಿ ಅವ್ರಿಗೆ ಬಡಿಸೋವಂಥದ್ದು. ಎರಡು ರೂಮ್ ಫುಲ್ಲಾಗಿದೆ ರೊಟ್ಟಿದು.
ಫುಲ್ಲಾಗಿದೆ, ಫುಲ್ಲಾಗಿದೆ ಸರ್.
ಓ ಮೈ ಗಾಡ್, ನೋಡಿ ಎರಡು ರೂಮು ರೊಟ್ಟಿ ಫುಲ್ಲಾಗಿ ಹಾಸ್ಟ್ಲಲ್ಲಿ ಇಟ್ಟಿದ್ದಾರೆ ಮತ್ತೆ.
ಹಾಂ,
ಮೈ ಗಾಡ್, ನಿಜವಾಗ್ಲೂ ಇದೊಂಥರ ಅನ್ಬಿಲೀವಬಲ್. ಮನುಷ್ಯ ಈ ರೀತಿಯಾಗಿರುವಂಥ ಧನ ಸಹಾಯ ಇರ್ಬೋದು, ಅಥವಾ ಆಹಾರ ಸೇವೆ ಇರ್ಬೋದು, ಅಥವಾ ಸೇವೆಯ ಸೇವಾ ಮನೋಭಾವನೆ ಇರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ದರೆ ಹಾಂ ಅಲ್ವಾ, ಯಾರು ಯಾವುದೋ ದುಡ್ಡು ಆಮೆ ಆಸೆ ಇರ್ಬೋದು, ಇನ್ನೊಂದಕ್ಕಿಲ್ಲ.
ಯಾವುದೇ ಫಲಾಪೇಕ್ಷೆ ಇಲ್ಲ ಸರ್ ನಾವು. ಆಸೆ ಇಲ್ಲ, ಆಸೆ.
ನಾವು ಬರಬೇಕು ಮಠಕ್ಕೋಸ್ಕರ, ಬಾ ಅಜ್ಜವ್ರಿಗೋಸ್ಕರ ಏನಾದರೂ ಸೇವೆ ಮಾಡಬೇಕು ಅಂತ ಮಾಡ್ತಿರುವಂಥದ್ದು ನಿಜವಾಗ್ಲೂ ಗ್ರೇಟ್.
ಹಾಂ, ಭಕ್ತಾದಿಗಳಿಗೆ ಊಟ ಮಾಡಿಸ್ಬೇಕು ಎಲ್ಲರೂ, ಅದೇ ಒಂದು. ಹಾಂ.
ನಾವು ಉತ್ತರ ಕರ್ನಾಟಕ ಅಂದರೆ ಈ ಬಯಲ್ಸೀಮೆಯಲ್ಲಿ ಎಲ್ಲರೂ ಶೌಚಾಲಯಕ್ಕೆ ಹೋಗ್ತಾರೆ, ಯಾರೂ ಹೈಜಿನಿಕ್ ಇರಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಇಲ್ಲಿ ನೋಡಿ, ಯಾವ ಒಂದು ಹೈಪರ್ ಸಿಟಿನಲ್ಲಿ ಇರುತ್ತಲ್ಲ ಆ ಒಂದು ರೀತಿಯಾದಂಥ ಶೌಚಾಲಯವನ್ನು ಇವ್ರು ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ಇದನ್ನು ಜಾಸ್ತಿ ತೋರ್ಸೋಕ್ಕಾಗೋದಿಲ್ಲ, ಜಸ್ಟ್ ಇದೊಂದು ಬಯಲು ಶೌಚಾಲಯ ಮಾಡಲ್ಲ ಇಲ್ಲಿ, ಯಾವ ರೀತಿಯಾಗಿರುವಂತಹ ಮೇಂಟೈನ್ ಮಾಡಿದ್ದಾರೆ ಅನ್ನೋದಕ್ಕೆ. ಇಲ್ಲಿ ಕೈಕಾಲೆಲ್ಲ ವಾಶ್ ಮಾಡೋದಕ್ಕೆ, ಒಳಗಡೆ ಹೋದರೆ ನಿಮಗೆ ಚಿಕ್ಕ ಮಕ್ಕಳಿಗೆ ಅದ್ರ ಒಳಗಡೆ ಏನು ನೀಟಾಗಿರುವಂಥ ಇಂಡಿಯನ್ ಟಾಯ್ಲೆಟ್ ಮತ್ತು ವೆಸ್ಟರ್ನ್ ಟಾಯ್ಲೆಟ್ಗಳನ್ನ ಮಾಡಿದ್ದಾರೆ. ಇದೊಂಥರ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಓನ್ಲಿ ಎರಡು ರೂಪಾಯಿ ಅಷ್ಟೇ. ಸೊ ಈಗ ನಾನು ಶೂಸ್ನ ಇದು ಮಾಡ್ಕೊಂಡು ಬಂದೆ, ಹಾಕ್ಕೊಂಡು ಬಂದೆ. ಸೊ ಎಲ್ಲ ತಿರುಗಾಡಿದ್ಮೇಲೆ ಇಲ್ಲೇ ನೀವು ಇಟ್ಕೋಬೋದು. ಇದು ಒಂಥರ ನೀಟ್ ಆ್ಯಂಡ್ ಕ್ಲೀನಾಗಿದೆ, ಒಂಥರ ಏನು ಹೇಳ್ತೀವಿ, ಯಾವುದೋ ಪ್ರೈವೇಟ್ ಸ್ಪೇಸಿಗೆ ಬಂದ ಥರ ಇದೆ. ಸೊ ಈ ಕಡೆ ನಿಮಗೆ ನೀರು ಸಿಗುತ್ತೆ, ಈ ಕಡೆ ಎಲ್ಲ ಏನು ಹೇಳ್ತೀವಿ ಶಾಪ್ಸ್ಗಳೆಲ್ಲ ಇದೆ. ಈ ಕಡೆ ಜಸ್ಟ್ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಎಷ್ಟು ಜನ ಇದೆ, ಆಮೇಲೆ ಯಾವ ರೀತಿ ಎನ್ವೈರ್ನ್ಮೆಂಟ್ ಇದೆ, ಪೀಸಾಗಿದೆ ಅಂತ. ನನಗನ್ಸೋ ಮಟ್ಟಿಗೆ ಹೊಸ್ದಾಗಿ ಮಾಡಿದ್ದಾರೆ ಅನಿಸುತ್ತೆ, ಬಟ್ ಚೆನ್ನಾಗಿದೆ ಓವರಾಲ್ ಆಗಿ.
ನಮಸ್ಕಾರ. ನಾವು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ನಂಬರ್ ಮೂರು ಸಣಾಪುರ ಗ್ರಾಮದಿಂದ ಭಕ್ತ ಸಮೂಹನೇ ಅಜ್ಜವರ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೇವೆ. ಇದು ಸತತ ಐದನೇ ವರ್ಷದ ನಾವು ಭಜನೆ ಮೂಲಕ ಬರ್ತಿದ್ದೇವೆ. ಲಡ್ಡು ಮತ್ತು ಇತರೆ ದವಸ ಧಾನ್ಯಗಳನ್ನು ತಗೊಂಡು ಸೇವೆಗಾಗಿ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಎಷ್ಟು ಜನ ಬಂದಿರಿ ನೀವು?
ಸುಮಾರು ಒಂದು ನೂರು ನೂರೈವತ್ತು ಜನ ಬಂದಿದ್ದೇವೆ.
ನೂರೈವತ್ತು ಜನ.
ಮೊದಲು ಮೂವತ್ತು ವರ್ಷದ ಹಿಂದೆ ನಾವೇ ಭಜನೆ ಬರ್ತಿದ್ವಿ. ನಾವು ಚಿಕ್ಕವರಿದ್ದೀವಿ. ಚಿಕ್ಕಿಕೊಪ್ಪ ಚನ್ನವೀರ ಶರಣರ ಆಶೀರ್ವಾದ ಇತ್ತು ಅವ್ರಿಗೆ. ಯಾಕಂದರೆ ಅವರು ಪ್ರತಿ ವರ್ಷ ನೀವು ನನ್ನ ಜೀವ ಇರೋದು ಪರ್ಯಂತರ ನೀವು ಭಜನೆ ತೊಗೊಂಡ್ಬರ್ಬೇಕಂತ ಹೇಳ್ತಿದ್ರು. ನಾವೀಗ ಈ ಕಾಲಕ್ರಮೇಣ ಭಜನೆ ಮಾಡೋರು ಯಾರೂ ಇಲ್ಲ. ದಯವಿಟ್ಟು ಅದಕ್ಕಾಗಿ ಒಂದು ದಿವಸದ ಸೇವೆಗಾಗಿ ನಾವು ಭಜನೆ ತಗೊಂಡು ನಾವು ಪ್ರಯಾಣ ಮಾಡ್ತಾಯಿದ್ದೀವಿ.
ಸರ್, ನಮ್ಮೂರಿಂದ ಒಂದು ಕಿಲೋಮೀಟ್ರ್ ಊರು ದಾಟೋವರೆಗೂ ಭಜನೆ ಮಾಡ್ಕೊಂಡು ಬಂದಿರ್ತೀವಿ. ಆಮೇಲೆ ಲಾರಿಯಲ್ಲೆಲ್ಲ ಹಂಗೆ ಭಜನೆ ಮಾಡ್ಕೊಂತ ಏಕ ಮಾಡ್ಕೊಂತ ಬರ್ತಾ ಇರ್ತೀವಿ. ಇಲ್ಲಿ ಇನ್ನೂ ಕೊಪ್ಪಳ ಒಂದು ಕಿಲೋಮೀಟರ್ ಇರೋದಕ್ಕೆ ಅಲ್ಲಿದ್ದ ಸ್ಟಾರ್ಟ್ ಮಾಡ್ತೀವಿ ಸರ್.
ಇರೋದು ಲಾಡು ನೀವೇ ತಯಾರಿಸ್ತೀರಾ ಅಥವಾ ನೀವೇ ತಯಾರಿಸ್ತೀರಾ?
ಆ ಲಾಡು ವಿತರಿಸಿ ಸರ್. ಏ ನಾವೇ ತರಿಸ್ತೀವಿ, ನಾವೇ ತರಿಸ್ತೀವಿ.
ಇದಾವೆ ಸರ್.
ಸರಕಾರಿ ಪ್ರಾಥಮಿಕ ದರ್ಜೆ ಮಹಿಳಾ ಕಾಲೇಜ್ ಕೊಪ್ಪಳದಿಂದ ಬಂದೆ.
ಕೊಪ್ಪಳ.
ಅಂದ್ರೆ ಭಕ್ತಾದಿಗಳು ಊಟನ ವೇಸ್ಟ್ ಮಾಡ್ತಿರ್ತಾರೆ, ಊಟ ಚೆಲ್ಬೇಡ ಅಂತ ಹೇಳೋದು, ಊಟ ಕಡಿಮೆ ಹಾಕ್ಸ್ಕೊಬೇಕು. ಅಂದ್ರೆ ಸೇವೆ ವೇಸ್ಟ್ ಮಾಡಿದ್ರೆ ಇನ್ನೂ ಭಕ್ತಾದಿಗಳು ಇರ್ತಾರೆ, ಅವರು ಊಟ ಮಾಡಬೇಕು. ಭಕ್ತಾದಿಗಳು ಕೊಟ್ಟದನ್ನ ಭಕ್ತಾದಿಗಳನ್ನ ನೀಟ್ನಾಗಿ ನಾವು ಸರ್ವ್ ಮಾಡಕ್.
ನಾವು ಸ್ಕರ್ಟ್ ಅಂಡ್ ಗೈಡ್ಸ್ ಇರೋದು ನಲ್ವತ್ತೆರಡು ಜನ, ನಾವು ಬರೋದು ಇಪ್ಪತ್ತೈದು ಮೂವತ್ತು ಜನ ಬರ್ತೀವಿ. ಹನ್ನೊಂದು ಹನ್ನೊಂದು ಗಂಟೆಗೆ ಬಂದು ನಾಲ್ಕು ಗಂಟೆಗೆ ಹೋಗ್ತೀವಿ, ನಾಲ್ಕು ಐದು ಗಂಟೆಗೆ ಹೋಗ್ತಾರೆ.
ನಮ್ಮ ಹೆಸರು ವೀಣಾ ನೀಲ್ಗುಂದ್ ಅಂತೇಳಿ. ನಾವು ಗದಗ ಬೆಟಗೇರಿಯವರು ಮೂಲತಃ. ನಾವು ಮಹಿಳಾ ಮಂಡಳ ವತಿಯಿಂದ ನಾವು ಹನ್ನೊಂದು ಜನ ಬಂದಿದ್ದೀವಿ.
ಗದ್ದಲ ಎಲ್ಲಿ ಹೋದರೂ ಇದ್ದೇ ಇರ್ತೈತಿ. ನಾವು ಅದನ್ನ ಸ ಅನುಸರಿಸ್ಕೊಂಡು ಹೋಗಬೇಕು. ನಾವು ಎಂಟು ವರ್ಷಲಿಂದ ನಾನು ನಮ್ಮ ಮನೆಯವ್ರು ಬರ್ತಿದ್ವಿ. ಈಗ ನಮ್ಮ ಮನೆಯವ್ರು ನಡ್ಯಾಕ ಈ ಗದ್ದಲಕ್ಕೆ ಆಗೋದಿಲ್ಲ ಅಂದರು. ಮಹಿಳಾ ಮಂಡಳಿಯವ್ರ ಜೊತೆಗೆ ಬಂದಿದ್ದೇನೆ.
ನಾವು ಸೇವೆ ಅಂತಿಲ್ಲ, ದರ್ಶನ ಮಾಡ್ಕೊಂಡ್ವಿ. ನಮ್ಮ ಅಜ್ಜಾರ್ದ ಅಜ್ಜಾರ್ಗೆ ಕೂಡ ದರ್ಶನ ಮಾಡ್ಕೊಂಡು ಗವಿಸಿದ್ದೇಶ್ವರ ಹಾಂ ಭೇಟಿ ಆದ್ವಿ, ಭೇಟಿ ಆದ್ವಿ, ಆಶೀರ್ವಾದ ತಗೊಂಡ್ವಿ.
ಎಷ್ಟು ವರ್ಷದಿಂದ ಬರ್ತೀರಿ ನೀವು?
ನಾವು ಹತ್ತು ವರ್ಷ ಆತು ಈಗ ಬರಕ್ಕೆ.
ಹತ್ತು ವರ್ಷ.
ಹ್ಞೂ ಜಾತ್ರೆಗೆ ಬರ್ಬೇಕನ್ನೋದು ಆಸೆ ಬರತ್ತೆ ಫಸ್ಟ್.
ಹಾಂ, ಅಲ್ಲ, ಜಾತ್ರೆ ಏನು ಏನೇನು ಇಷ್ಟ ಆಯ್ತು ಅಂದ್ರೆ ಊಟ ಮಾಡಿದ್ರ?
ಹಾಂ,
ಊಟ ಮಾಡಿದ್ರಿಲ್ಲ ಇನ್ನು?
ಊಟ ಇನ್ನೂ ಮಾಡಿಲ್ಲ ಈಗ.
ಇನ್ನೂ ಮಾಡಿಲ್ಲ.
ಹ್ಞೂ
ಫಸ್ಟ್ನೇ ದಿನ ಎಲ್ಲ ಮಾಡಿದ್ರೇನು? ಹಿಂದಿನ ದಿನ ಊಟ ಎಲ್ಲ ಚೆನ್ನಾಗಿತ್ತು.
ಹ್ಞೂ ಮಾಡೀವಿ, ಚಲೋ ಆಯ್ತು, ಚೆನ್ನಾಗಿ.
ಹಾಂ, ಅಲ್ಲಿ ನೀವೇನಾರು ತಂದಿರೇನ? ಹಂಗೆ ಊಟ ಮಾಡ್ಕೊಂಡು ಹೋಗ್ತೀರೇನ?
ಇಲ್ಲ, ಅಲ್ಲೇ ಕೊಟ್ಟಿರ್ತೀವಿ ನಾವು.
ಸೇವೆಗೆ ಅಲ್ಲ, ಸೇವೆಗೆ ಅಂತ ಏನಾರು ತಂದಿರೇನ?
ಇಲ್ಲಿ ತಂದಿಲ್ಲ, ಅಲ್ಲಿ ಇಲ್ಲಿ ಕಾಣಿಕೆ ನಮ್ಗೆ ಏನು ಬೇಕಾದ್ರೆ ಅಲ್ಲಿ ಹಾಕಿ ಹೋಗ್ಬೇಕು.
ಆ ಕಾಣಿಕೆ ಗಿಣಿಕೆ ಏನಾರ ಅಲ್ಲಿ ಹಾಕಿ ಹೋಗ್ತೀರಾ ಅಷ್ಟೇ?
ಹಾಂ.
ಈ ತೇರಿನ ಚಕ್ರಗಳು ನೋಡಿದ್ರೆ ನೀವು, ಈ ಕಲ್ಲಿನ ಕಲ್ಲಿನಿಂದ ಮಾಡಿರುವಂತಹ ಚಕ್ರಗಳು ಸಖತ್ ಸಾಲಿಡ್ ಸ್ಟ್ರಾಂಗ್ ಅಂತಾನೆ ಹೇಳ್ಬೋದು.
ನಿಜವಾಗ್ಲೂ ನಾವು ಈ ಬೆಂಗಳೂರಲ್ಲಿ ನೋಡ್ತೀವಲ್ಲ ಆ ಥರ ತೇರನ್ನು ತೇರಿದು ಅಂತ ಅನ್ಕೋಬೋದು ಆ ವಿಡಿಯೋದಲ್ಲಿ ನೋಡೋದ್ರಿಂದ. ಬಟ್ ಆದರೆ ನೀವು ನೇರವಾಗಿ ಬಂದು ನೋಡಿದ್ರೆ ಎಷ್ಟು ದೊಡ್ಡದಿದೆ ಅಂತ ಅಂದರೆ ನೋಡಿ, ಒಂದೊಂದು ಚಕ್ರಗಳು ಕಲ್ಲಿಂದ ಮಾಡಿರುವಂಥದ್ದು ಎಷ್ಟು ಟನ್ ಇರ್ಬೋದು ಅಂತ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಕಂಪ್ಲೀಟಾಗಿ ಮಾಡಿರುವಂಥದ್ದು. ಇದಕ್ಕೆ ನೀಲಗಿರಿಯ ದಿಬ್ಬವನ್ನು ಕೂಡ ಕಟ್ಟಿದ್ದಾರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ. ಎರಡು ದಿನ ಮುಂಚೆ ಇದನ್ನು ಎಳೆದಿದ್ದಾಯಿತು. ಕೆಳಗಡೆ ನಿಮಗೆ ಈ ಕಬ್ಬಿಣದ ಚೈನನ್ನು ಕೂಡ ಕೆಳಗಡೆ ಇದೆ, ಅದ್ರದ್ದು ಕೆಳಗಡೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯೂಸ್ ಮಾಡಿದ್ದಾರೆ. ಕಂಪ್ಲೀಟ್ ರಥ ನೋಡೋದಾದರೆ ನಾವು ವುಡ್ ಕಾರ್ವಿಂಗ್ಸಿಂದ ಮಾಡಿರುವಂಥದ್ದು. ಮೇಲೆ ಸಂಪೂರ್ಣವಾಗಿ ಅದನ್ನು ಏನು ಹೇಳ್ತೀವಿ, ಕೇಸರಿ, ಬಿಳಿ, ಹಸಿರು ಈ ಮೂರು ಬಣ್ಣದಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೋಡೋದಕ್ಕೆ ಸಿಕ್ಕಾಪಟ್ಟೆ ಅದ್ಭುತವಾಗಿದೆ. ಈಗಲೂ ಕೂಡ ಜನ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಹೋಗ್ತಾ ಇದ್ದಾರೆ. ಮತ್ತೆ ಈ ತೇರನ್ನು ಮುಂದಿನ ವರ್ಷ ಇದೇ ಸಮಯಕ್ಕೆ ಎತ್ತಾರೆ. ಈ ಕೊಪ್ಪಳ ಈಗ ಜಿಲ್ಲೆ ಆಗಿದೆ, ಆದರೆ ಕೊಪ್ಪಳ ತಾಲೂಕಿತ್ತಲ್ಲ ಆವಾಗಿನ ತೇರು, ಅದಕ್ಕೆ ಸಾಕ್ಷಿ ನೋಡಿ ಚಕ್ರದ ಮೇಲೆ ಕೊಪ್ಪಳ ತಾಲೂಕು ಅಂತ. ಅಲ್ಲಿ ನೋಡಿ ಮೇಲೆ ಬರೆದಿದ್ದಾರೆ ಮರಾಠರ ಸತ್ತ ಕೂಸು ಅಂತ. ಇದಕ್ಕೂ ಒಂದು ಇತಿಹಾಸ ಇರ್ಬೋದು. ಮರಾಠರ ಸತ್ತ ಕೂಸು ಬದುಕಿದ್ದು ಅಂತ ಒಂದು ಈ ತೇರ್ ಮೇಲೆ ಬರೆದಿದ್ದಾರೆ. ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಹದಿಮೂರು. ಓಹೋ ಹೋ ಹೋ ಹೋ. ಆ ಬರ್ದಿರೋದೇ ಈ ಕಡೆನೂ ಬರ್ದಿದ್ದಾರೆ. ಸತ್ತ ಆಕಳನ್ನ ಬದುಕಿಸಿರೋ ಅಂಥದ್ದು ಒಂದು ಘಟನೆ ನಡೀತದೆ. ಆ ಘಟನೆಯನ್ನು ಕೂಡ ಅಲ್ಲಿ ಕೆತ್ತಿದ್ದಾರೆ ವುಡ್ನಲ್ಲಿ. ಸೊ ಈ ರೀತಿ ಪ್ರತಿಯೊಂದು ಇತಿಹಾಸವನ್ನು ಈ ಒಂದು ತೇರಿನಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇದಂತೂ ನೋಡೋದಕ್ಕೆ ಒಂದು ಸುಂದರವಾದಂಥ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ನೋಡಿ, ಈ ಕಡೆ ಒಂದೇ ಎತ್ತಿನಿಂದ ಎಂಟು ನೇಗಿಲನ್ನು ಅವರು ಇದು ಮಾಡ್ತಿದ್ರು ಅಂತ ಅದನ್ನು ಜಗ್ಗಿಸಿದ್ದು ಅಂತಲೂ ಹಾಕಿದ್ದಾರೆ. ಸೊ ಕಂಪ್ಲೀಟ್ ಇತಿಹಾಸದಲ್ಲಿ ನಡೆದಿರುವಂತಹ ರೋಚಕ ಕಥೆಗಳನ್ನು ಇದರ ಮೇಲೆ ಕೆತ್ತಿದ್ದಾರೆ. ಸೊ ಈ ತೇರಿನ ಇತಿಹಾಸ ಇದು. ನಾವು ಬೆಂಗಳೂರಲ್ಲೆಲ್ಲ ನೋಡ್ತೀವಲ್ವ, ಇದರೆಲ್ಲ ಇದರ ಅರ್ಧಾನೂ ಇರಲ್ಲ ಅಂತ ಅನ್ಸುತ್ತದು. ಬಟ್ ಇದನ್ನು ನಾವು ವೀಡಿಯೋದಲ್ಲಿ ನೋಡೋದ್ರಿಂದ ಸಾಮಾನ್ಯ ತೇರು ಅಂತ ಅನ್ಸ್ಬೋದು. ಬಟ್ ಇದನ್ನು ಎಳಿಲಿಕ್ಕೆ ಬರ್ತಾರಲ್ಲ ಲಕ್ಷಾಂತರ ಜನ, ಆ ಜನದ ಮಧ್ಯೆ ಈ ತೇರನ್ನು ನೋಡಿದಾಗ ಗೊತ್ತಾಗುತ್ತೆ, ನೇರವಾಗಿ ಬಂದು ನೋಡಿದಾಗ ಎಷ್ಟು ದೊಡ್ಡದಾದಂಥ ತೇರಿದು ಅಂತ.